kannada ಚಿತ್ರರಂಗಕ್ಕೆ ಹೊಸ ಪ್ರತಿಭೆಗಳು ದಿನನಿತ್ಯ ಬರ್ತಿದ್ದಾರೆ. ಆ ಹಲವಾರು ಹೊಸ ಪ್ರತಿಭೆಗಳಲ್ಲಿ ಕೆಲವರು ಮಾತ್ರ ದಡ ಸೇರ್ತಾರೆ. ಅಂತಹ ನೂತನ ಪ್ರತಿಭೆ ಇದೀಗ kannada ಚಿತ್ರರಂಗಕ್ಕೆ ಎಂಟ್ರಿ ಕೊಡೋಕ್ಕೆ ಸಜ್ಜಾಗಿರುವಂಥದ್ದು ವಿಜಯ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಮೂಲತಃ ಮೈಸೂರಿನವರು, ರಂಗಭೂಮಿಯಲ್ಲಿ ಸಹ ಪಳಗಿದಂತಹವರು, ಜೊತೆಗೆ ಅಭಿನಯ ಇರಬಹುದು, ನಿರ್ದೇಶನ ಇರ್ಬೋದು, ಎಲ್ಲವನ್ನೂ ಅವರು ಈಗಾಗಲೇ ಟ್ರೈನ್ ಮಾಡಿಕೊಂಡು kannada ಚಿತ್ರರಂಗಕ್ಕೆ ನಾನು ಬರೋಕ್ಕೆ ಸಜ್ಜಾಗಿದ್ದೀನಿ, ನನ್ನ ಆಗಮಿಸ್ಕೋಬೇಕು, ನನಗೆ ಸಪೋರ್ಟ್ ಮಾಡುವಂಥವ್ರು ಬೇಕು ಅನ್ನುವಂಥದ್ದು ಅವರ ಮನವಿ ಆಗಿರುವಂಥದ್ದು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅವರ ಹಿನ್ನೆಲೆ ಏನು, ಯಾವ ರೀತಿ ಸ್ಟ್ರಗಲ್ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ದಾರೆ, ಅವರ ಕನಸುಗಳು ಏನು, ಮುಂದಿನ ಪೀಳಿಗೆ ಇರಬಹುದು, ಜೊತೆಗೆ kannada ಚಿತ್ರರಂಗಕ್ಕೆ ಯಾವ ರೀತಿ ಕೊಡುಗೆಯನ್ನು ಅವ್ರು ಕೊಡಬೇಕು ಅಂದ್ಕೊಂಡಿದ್ದಾರೆ ಅನ್ನುವಂಥ ಒಂದಷ್ಟು ಆಸೆಗಳನ್ನು ಹೇಳ್ಕೊಳ್ತಾರೆ. ವಿಜಯ್ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ.
ಸೊ ಟೀ ಶರ್ಟ್ ನೋಡಿದ್ರೆ ಗೊತ್ತಾಗುತ್ತೆ R C B fan ಅನ್ನುವಂಥದ್ದು. ಇದೀಗ R C B C S K ಅನ್ನುವಂಥದ್ದು ಗಲಾಟೆ ಗದ್ದಲ ಎಲ್ಲವೂ ಜೋರಾಗಿರುವಂಥದ್ದು.
ಹೌದು ಮೇಡಮ್.
ಸೊ ನಿಮ್ಮ ಬಗ್ಗೆ ಮೊದಲೇದಾಗಿ ಪರಿಚಯ ಮಾಡ್ಕೊಳ್ಳಿ.
ಮೇಡಮ್, ನನ್ನ ಹೆಸರು ವಿಜಯ್ ಅಂತ. ನಾನು ಮೂಲತಃ ಮೈಸೂರಿನ ಒಂದು ಹಳ್ಳಿಯ ಹುಡುಗ. ಸೊ ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ first P U C second P U ಸಿಲಿ ನನಗೆ ಸಿನಿಮಾ ರಂಗದಲ್ಲಿ ಆಸಕ್ತಿ ಬಂತು. ಆವಾಗ ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೆಕೆಂಡ್ ಪಿ ಯು ಸಿಲಿ ನನಗೆ ಯಾರೋ ಮಾಹಿತಿ ಕೊಟ್ಟರು, ರಂಗಾಯಣದಲ್ಲಿ ಈ ಥರ ಕೋರ್ಸ್ ಇರುತ್ತೆ ಮಾಡು ಅಂತೇಳಿ. ಸೊ ಒಂದು ಹೊಸ ಚಿತ್ರತಂಡ, ಅಂದರೆ ಒಂದು ನಾಟಕದ ಜೊತೆಗೆ ನಾನು ಜಾಯಿನ್ ಆಗಿ ಅಲ್ಲಿ ಹತ್ತಾರು ನಾಟಕಗಳನ್ನ ಮಾಡಿಕೊಂಡು ತದನಂತರ ನಾನು ಸಿನಿಮಾಗೆ ಆಡಿಷನ್ ಕೊಟ್ಟೆ. ಅಲ್ಲಿ ಒಂದು ಎರಡು ಮೂರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದೆ. ಬಟ್ ನನಗೆ ಆ್ಯಕ್ಟಿಂಗಲ್ಲಿ ಎಲ್ಲೂ ಕೂಡ ಒಂದು ಒಳ್ಳೆಯ ದೊಡ್ಡ ಅವಕಾಶಗಳು ಸಿಗದೇ ಇರೋ ಕಾರಣ, ಇಲ್ಲ ನಾನು ಸಿನಿಮಾ ಮಾಡಬೇಕು, ಒಂದು ಒಂದು ಐದಾರು ವರ್ಷ ತುಂಬ ಸ್ಟ್ರಗಲ್ ಪಟ್ಟೆ ಮೇಡಮ್, ಆ್ಯಕ್ಟಿಂಗಲ್ಲಿ ಮುಂದುವರಿಬೇಕು ಅಂತೇಳಿ. ಸೊ ನನಗೆ ಎಲ್ಲೂ ಅವಕಾಶ ಸಿಗದೇ ಇರೋ ಕಾರಣ ಆ ಜೊತೆಗೆ ಆ ಸಿನಿಮಾದಲ್ಲಿ ಕೆಲವೊಂದು ವರ್ಕ್ಸ್ಗಳನ್ನೂ ಮಾಡ್ಕೊಂಡು ಬರ್ತಿದ್ದೆ. ಯಾಕಂದರೆ ಮುಂದೊಂದು ದಿನ ನನ್ನ ಡೈರೆಕ್ಷನಲ್ಲೂ ಕೂಡ ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು, ಮತ್ತು ಬರವಣಿಗೆಯಲ್ಲೂ ಕೂಡ ನಾನು ಬರಿತೀನಿ. ಸೊ ಅದರಿಂದ ಒಂದು ದಿನ ನಾನು ಡಿಸೈಡ್ ಮಾಡಿದೆ, ನನಗೆ ಈ ಇದರ ಈ ಆ್ಯಕ್ಟಿಂಗ್ ಫೀಲ್ಡಲ್ಲಿ ನಂಗೆ ಅವಕಾಶ ಸಿಗ್ತಿಲ್ಲ, ನಾನೊಂದು ಸಿನಿಮಾ ಮಾಡಬೇಕು, ನಾನು ಡೈರೆಕ್ಷನ್ ಮಾಡಬೇಕು ಅಂತೇಳಿ ಕಂಪ್ಲೀಟಾಗಿ ಒಂದು ಸ್ಟೋರಿನ ರೆಡಿ ಮಾಡಿಟ್ಟೆ. ಅದು ಯಾರ ಮೇಲೆ ಅಂದರೆ ಅಪ್ಪು ಸರ್ ಮೇಲೆ ಒಂದು ಬೇಸ್ ಇಟ್ಕೊಂಡು ಅವರು ತೀರಿ ಹೋದ ನಂತರ ಕಂಪ್ಲೀಟಾಗಿ ಆ ಸಿನಿಮಾನ ಡಿ ಟಿ ಪಿ ಮಾಡಿಟ್ಟೆ. ಅದಾದಮೇಲೆ ಅದರಲ್ಲಿ ಬರೋವಂಥ ಒಂದು ನಾಲ್ಕು ಸಾಂಗ್ಸ್ಗಳನ್ನೂ ಬರೆದೆ. ಸೊ ನಾನು ಸಿನಿಮಾ ರಂಗಕ್ಕೆ ಬರೋದಕ್ಕೆ ಪ್ರೊಡ್ಯೂಸರ್ ಬೇಕು. ಸೊ ಅದಕ್ಕೆ ಬಂಡವಾಳ ಹಾಕೋಕ್ಕೆ ನಾನು ಅವ್ರನ್ನ ಸೇಫ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಹೊಸ್ಬ, ನಾನು ಅಷ್ಟು ಸುಲಭವಾಗಿ ರೀಚ್ ಆಗೋಕ್ಕಾಗಲ್ಲ ಅಂತೇಳಿ. ಸೊ ಮೊದಲು ಆ ಸಿನಿಮಾದಲ್ಲಿ ಬರುವಂಥ ಭೂಮಿಗೆ ಬಂದ ಭಗವಂತ ಅಂತ ಒಂದು ಸಾಂಗನ್ನು ಬರೆದಿದ್ದೆ. ಅದನ್ನು ಸುನಿಲ್ ಸರಿಗಮಪ ಅವ್ರ ಹತ್ರ ಆಡಿಸಿ, ಸೊ ಮುಖ ಪರಿಚಯ ಆಗಲಿ, ಅದನ್ನು ತದನಂತರ ನಾನು ಸಿನಿಮಾ ಮಾಡಬೇಕು, ಅದು ರೀಚ್ ಆಗಬೇಕು ಅನ್ನೋ ಒಂದು ಕಾರಣದಿಂದ ಸರಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಆಡಿಸಿ ಗ್ರಾವಿಟಿ ಫಿಲ್ಮ್ಸ್ ಅಂತ ನಮ್ಮದೇ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ವಿ ನಾವು. ಆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಆದ ನಂತರ ಅದನ್ನು ಅಪ್ಲೋಡ್ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗೋಯಿತು. ಇವತ್ತಿಗೂ ಕೂಡ ಸೆವೆಂಟಿ ಸೆವೆಂಟಿ ಫೈವ್ ಕೆ ಹೋಗಿದೆ. ಬಟ್ ನಾವು ಅಂದ್ಕೊಂಡ ಮಟ್ಟಕ್ಕೆ ಹೋಗಲಿಲ್ಲ. ಯಾಕಂತಂದರೆ ನವೀನ್ ಸಜ್ಜು ಸರು ದೊಡ್ಡತನದಲ್ಲಿ ನೀವೇ ದೊಡ್ಡವರು ಅನ್ನೋ ಒಂದು ಸಾಂಗ್ ಮಾಡಿದ್ರು. ಸೊ ನಾ ಅಷ್ಟು ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಸಾಂಗು ಅದ್ಭುತವಾಗಿದೆ, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕರ್ನಾಟಕದ ಜನತೆ ನಿಮ್ಮ ಟಿ ವಿ ಒಂದು ಮುಖಾಂತರ ನನಗೊಂದು ಲೈಫ್ ಸಿಕ್ಕಲಿ ಮೇಡಮ್. ಸೊ ನಾನು ನಿಜವಾಗ್ಲೂ ನಾನು ಏನಾದ್ರು ಮಾಡೋಕೆ ಹೊರಟಿದ್ದೀನಿ ಅಂತಂದರೆ ಟಿ ವಿ ಮಾಧ್ಯಮದವರು ಮತ್ತು ಸೋಷಿಯಲ್ ಮೀಡಿಯಾ ಮಿತ್ರರನ್ನ ನಂಬ್ಕೊಂಡೇ ನಾನು ಮಾಡೋಕೆ ಹೊರಟಿರೋದು. ಯಾಕಂತಂದರೆ ಇವತ್ತು ನಾವು ಹೊಸ ಪೀಳಿಗೆಗಳು, ಅದು ಇವತ್ತಿನ ಟ್ರೆಂಡಲ್ಲಿ ಭಾಳ ಕಷ್ಟ ಇದೆ ಇಂಡಸ್ಟ್ರಿಯಲ್ಲಿ ನಿಂತ್ಕೊಬೇಕು, ಬೆಳಿಬೇಕು ಅನ್ನೋದಿದ್ರೆ. ಅದಕ್ಕೆ ಒಂದು ಸಾಥ್ ಕೊಟ್ಟು ನಮಗೆ ಬೆನ್ನು ತಟ್ಟೋಕ್ಕೆ ಅಂತ ನಿಂತಿರೋದೇ ಇವಾಗ ಮಾಧ್ಯಮದವರು, ಜೊತೆಗೆ ಸೋಷಿಯಲ್ ಮೀಡಿಯಾ ಮಿತ್ರರು ಕೂಡ. ಸೊ ದಯಮಾಡಿ ಒಂದು ಸಲ ಇಡೀ ಕರ್ನಾಟಕದ ಜನತೆ ನಿಮ್ಮ ಚಾನಲ್ ಮುಖಾಂತರ ನಂದೊಂದು ಅಪ್ಪು ಸರ್ ಸಾಂಗನ್ನು ನೋಡಲಿ ಮೇಡಮ್. ಅದು ಒಂದು ಲೆವೆಲ್ಗೆ ತಗೊಂಡೋಗಿ ನನ್ನನ್ನು ನಿಲ್ಲಿಸುತ್ತೆ. ಬಟ್ ಯಾಕೆ ರೀಚ್ ಆಗ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಸೊ ಅಷ್ಟು ಚೆನ್ನಾಗಿ ಮಾಡಿರ್ತೀವಿ, ಅಷ್ಟು ಕ್ವಾಲಿಟಿಯಾಗಿ ತಂದಿರ್ತೀವಿ, ಆದರೂ ಇಲ್ಲ ಒಂದು ಸೈಡು ನನ್ನ ಅದೃಷ್ಟನೇ ಚೆನ್ನಾಗಿಲ್ವಾ, ಅಥವಾ ನನ್ನ ಹಣೆ ಬರಹ ಇನ್ನೂ ನನ್ನ ಟೈಮ್ ಬಂದಿಲ್ವಾ ಏನಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅದಾದಮೇಲೆ ಪ್ರಯತ್ನ ಪಟ್ವಿ, ಅದು ಆಗಲಿಲ್ಲ. ಆಮೇಲೆ ಇವತ್ತಿನ ಕಾಲಘಟ್ಟದಲ್ಲಿ ಏನು ನಡೀತಿದೆ ಅಂದರೆ ಅತ್ಯಾಚಾರಗಳು ಜಾಸ್ತಿ ಆಗ್ತಿವೆ. ಸೊ ನಮ್ಮ ಒಂದು ಟೀಮಲ್ಲೇ ದೀಪೋಣ ಅಂತ ಇದ್ದಾರೆ, ಅವ್ರ ಡೈರೆಕ್ಷನಲ್ಲಿ ಒಂದು ಅತ್ಯಾಚಾರದ ಬಗ್ಗೆ ಒಂದು ಶಾರ್ಟ್ ಫಿಲಮ್ನ ಮಾಡ್ತಾರೆ. ಸೊ ಆ ಶಾರ್ಟ್ ಫಿಲಮಲ್ಲಿ ನ್ಯಾಯಾಧೀಶರ ಕೆಲಸ ಏನು, ಲಾಯರ್ ಕೆಲಸ ಏನು, ಅವರಿಬ್ಬರು ಬಿಟ್ಟು ಪೊಲೀಸ್ ಏನು ಕೆಲಸ ಮಾಡಿದ್ರೆ ಈ ಸಮಾಜ ಸರಿ ಹೋಗುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಸೊ ಆ ಶಾರ್ಟ್ ಮೂವಿನೂ ಕೂಡ ನಾವು ಅಂದ್ಕೊಂಡಂಗೆ ರೀಚ್ ಆಗಲಿಲ್ಲ. ಅದು ಅದೇ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಇನ್ನೂ ಒಂದು ಪ್ರಯತ್ನ ಪಟ್ವಿ. ಇವಾಗ ಏನು ಮಾಡಿದ್ವಿ, ಇಡೀ ವರ್ಲ್ಡ್ ವೈಡು, ಬರೀ ಕರ್ನಾಟಕ ಮಾತ್ರ ಅಲ್ಲ, ಭಾರತ ಮಾತ್ರ ಅಲ್ಲ, ಕಿಂಗ್ ಕೊಹ್ಲಿನ ಅಂದರೆ ವಿರಾಟ್ ಕೊಹ್ಲಿನ ಪ್ರೀತಿಸೋರು ಅಥವಾ ಆರ್ ಸಿ ಬಿನ ಅಭಿಮಾನಿಸೋರು ತುಂಬ ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ ಅಂದ್ಕೊಂಡ್ವಿ. ಅಟ್ಲೀಸ್ಟು ನಾವು ಮಾಡೋ ಸಾಂಗ್ ಒಂದು ಐದು ಲಕ್ಷ ಜನ, ಒಂದು ಹತ್ತು ಲಕ್ಷ ಜನ ನೋಡಲ್ವಾ ಕೋಟ್ಯಾಂತರ ಫ್ಯಾನ್ಸ್ಗಳಲ್ಲಿ ಅಂತೇಳಿ ತ್ರೀ ಡೇಸ್ ಆಗಿದೆ ನಾವು ಸಾಂಗನ್ನು ಬಿಟ್ಟು. ಅದನ್ನು ಕೂಡ ಸರಿಗಮಪ ಶಿವಾನಿ ಇದ್ದಾರಲ್ಲ, ಸೊ ಅವ್ರ ಹತ್ರನೇ ಆಡಿಸಿ, ಮತ್ತು ಓಂಕಾರ್ ಅಂತ ಅವರು ಸರಿಗಮಪದವರೇನೆ, ಅವ್ರ ಹತ್ರ ಆಡಿಸಿ ಆ ಸಾಂಗನ್ನು ಗ್ರಾವಿಟಿ ಫಿಲ್ಮ್ಸನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಬಿಟ್ಟಿದ್ದೀವಿ. ತ್ರೀ ಡೇಸ್ಗೆ ಬರೀ ಜಸ್ಟ್ ಒಂದು ತ್ರೀ ತೌಸಂಡ್ ಮೆಂಬರ್ಸ್ ನೋಡಿದ್ದಾರೆ. ಅದು ನಾವು ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ದೀವಿ. ಇವಾಗಲೂ ಅನ್ನಿಸ್ತೈತೆ ನಮ್ಗೆ ಯಾಕೆ, ನಮ್ಗೆ ಏನಾಗಿದೆ, ಅಥವಾ ನಾವು ಏನು ಎಲ್ಲಿ ಎಲ್ಲಿ ಎಡವುತ್ತಾ ಇದ್ದೀವಿ, ನಮ್ಗೆ ಯಾವ ಥರ ಸಪೋರ್ಟ್ ಸಿಗ್ತಿಲ್ಲ ಅಂತ ಅಂದ್ಕೊಂಡಾಗ ನಾನು ನಿಮ್ಮ ಚಾನಲ್ನ ಕಾಂಟ್ಯಾಕ್ಟ್ ಮಾಡಿ ಈ ಥರ ಆಗಬೇಕು ಅಂತ ಕೇಳ್ಕೊಂಡಾಗ ಸಾಂಗನ್ನು ನೋಡಿ ಆದ ನಂತರ ಬನ್ನಿ ನಾವು ಮಾಡಿಕೊಡ್ತೀವಿ, ಒಳ್ಳೇದಾಗುತ್ತೆ ಅಂತೇಳಿ ಕರೆದು, ಇವಾಗಲೂ ನಾನು ಕೇಳ್ಕೊಳ್ಳೋದೊಂದೇ, ಇವಾಗಲೂ ಹೇಳೋದೊಂದೇ, ನಾನು ಸಿನಿಮಾ ಮುಂದೆ ಒಂದಿನ ಸಿನಿಮಾ ಮಾಡ್ತೀನಿ ಅಂದ್ರೂ ಮಾಧ್ಯಮ ಮಿತ್ರದವ್ರನ್ನ ನಂಬ್ಕೊಂಡೆ, ಸೋಷಿಯಲ್ ಮೀಡ್ಯಾದವ್ರನ್ನ ನಂಬ್ಕೊಂಡೆ. ಬಟ್ ನನ್ನ ಸಿನಿಮಾದಲ್ಲಿ ನಾನು ಯಾವತ್ತೂ ಕೊರತೆ ಅಂತೂ ಇಡಲ್ಲ. ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡೋವಂಥದ್ದನ್ನು ಮಾಡ್ತೀನಿ ಹೊರತು ಅದರಿಂದ ಕೆಟ್ಟದಾಗಂತನ್ನ ಮಾಡಲ್ಲ. ಇವತ್ತು ನಾವು ಆರ್ ಸಿ ಬಿ ಮೇಲೆ ಸಾಂಗ್ ಮಾಡಿದ್ದೀವಿ. ಕೊಹಿನೂರು ವಜ್ರ ನಮ್ಮ ಕೊಹ್ಲಿ ಕೊಹ್ಲಿ, ಬೆಂಗಳೂರು ಭದ್ರ ಅವನ ಕೈಲಿ ಕೈಲಿ, ಕೊಹ್ಲಿ ಕೊಹ್ಲಿ ನಮ್ಮ ಕೊಹ್ಲಿ ಕೊಹ್ಲಿ, ಡೈಲಿ ಡೈಲಿ ನಾವು daily daily, R C B R C B R C B ಎಲ್ಲರೂ ಕೂಗ್ರಪ್ಪ R C B R C B R C B R C B ಎಲ್ಲರೂ ಹೇಳ್ರಪ್ಪ R C B. So ತುಂಬ ಚೆನ್ನಾಗಿದೆ ಮೇಡಮ್. ಫ್ಯಾನ್ಸ್ಗಳು ಬರೀ ಆರ್ ಸಿ ಬಿ ಟೀಮಲ್ಲ, ವಿರಾಟ್ ಕೊಹ್ಲಿ ಅಲ್ಲ, ಅವ್ರನ್ನ ಇಷ್ಟಪಡೋ ಅಂಥ ಅಭಿಮಾನಿಗಳ ಮೇಲೆ ನಾಲ್ಕು ಲೈನ್ ಬರೆದಿದ್ದೀನಿ ಲಾಸ್ಟಲ್ಲಿ. ನಿಜವಾಗ್ಲೂ ಕೇಳಿದ್ರೆ ಜನ ಸ್ಟೇಡಿಯಮಲ್ಲಿ ಕುಣಿಬೇಕು ಮೇಡಮ್. ಇದು ನನ್ನ ಆಸೆ ಇರೋದು. ಪ್ರತಿಯೊಬ್ಬ ಕನ್ನಡಿಗರು ನನ್ನಂಥ ಬಡ ಕಲಾವಿದನಿಗೆ ದಯವಿಟ್ಟು ಒಂದು ಸಲ ನೋಡಿ, ನಿಮ್ಗೆ ಇಷ್ಟ ಆದರೆ ಕರ್ನಾಟಕ ತುಂಬ ಹಂಚುತ್ತೆ. ಮತ್ತು ಸ್ಟೇಡಿಯಮಲ್ಲಿ ಇದು ಪ್ಲೇ ಆಗಬೇಕು ಅನ್ನೋದು ನನ್ನ ಆಸೆ. ಜೊತೆಗೆ ವಿರಾಟ್ ಕೊಹ್ಲಿಗೂ ಕೂಡ ತಲುಪಬೇಕು ಅನ್ನೋದು ನನ್ನ ಆಸೆ. ನೀವು ಮನಸ್ಪಟ್ಟರೆ ಖಂಡಿತವಾಗ್ಲೂ ತಲುಪುತ್ತೆ. ಜೊತೆಗೆ ಮೇಡಮ್, ಇದನ್ನು ಬರೀ ಕನ್ನಡದಲ್ಲಿ ಮಾತ್ರ ಮಾಡಿಲ್ಲ ನಾನು, ಹಿಂದಿ, ತೆಲುಗು, ತಮಿಳು ಟೋಟಲ್ ನಾಲ್ಕು ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ. ಇವಾಗ ನೆ ಮೊನ್ನೆ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಮ್ಯಾಚ್ ಇತ್ತು. ಶುಕ್ರವಾರ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಹೋಗಿ ನಮ್ಮ ಆರ್ ಸಿ ಬಿ ಗೆಲ್ಲಿ ಅಂತೇಳಿ ಪೂಜೆ ಮಾಡಿಸಿ ಸಂಜೆ ಆರು ಗಂಟೆಯಲ್ಲಿ ನಾವು ಬಿಟ್ಟಿದ್ದೀವಿ. ಸೊ ಮ್ಯಾಚ್ ಗೆದ್ದಿದೆ, ನಾವು ತುಂಬ ಖುಷಿಯಾದ್ವಿ. ಸೋತ್ಬಿಟ್ಟಿದ್ರೆ ಅಯ್ಯೋ ಏನಪ್ಪ ಅಂತಾರೆ ಜನ ಅನ್ನೋ ಥರನೂ ಇತ್ತು ನಮಗೆ. ಬಟ್ ಗೆದ್ದು ಖುಷಿ ಇದೆ. ಹದಿಮೂರನೇ ತಾರೀಕು ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಇದೆ. ಆ ಮ್ಯಾಚಿನ ಹಿಂದಿ, ತೆಲುಗು, ತಮಿಳು ಜನ ಫ್ಯಾನ್ಸ್ ಮುಂದೆನೇ ಮತ್ತು ನಿಮ್ಮ ಚಾನಲ್ಸ್ಗಳ ಮುಂದೆನೇ ರಿವ್ಯೂ ತೊಗೊಳಕ್ಕೆ ಅಂತ ಬರ್ತಿರಲ್ಲ, ಆವಾಗ ಅಲ್ಲಿ ಮೂರು ಲ್ಯಾಂಗ್ವೇಜು ನಾನು ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ನಮ್ಮ ಚಾನಲನ್ನು ಎಲ್ಲರೂ ಕೂಡ ಅಲ್ಲಿರೋ ಅಂಥ ಕಂಟೆಂಟನ್ನೆಲ್ಲ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು, ನಮಗೆ ಪ್ರೋತ್ಸಾಹ ನೀಡಿ. ಮತ್ತು ಸಿನಿಮಾ ಮಾಡೋದಕ್ಕೆ ನಮಗೊಂದು ಅನುಕೂಲ ಆಗುತ್ತೆ, ಒಳ್ಳೊಳ್ಳೆ ಕಂಟೆಂಟನ್ನು ಕೊಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ದಯಮಾಡಿ ಆರ್ ಸಿ ಬಿ ಸಾಂಗನ್ನು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಮತ್ತು ಆ ಸ್ಟೇಡಿಯಮಲ್ಲಿ ಪ್ಲೇ ಆಗೋ ಥರ ಮಾಡೋವಂಥ ಜವಾಬ್ದಾರಿ ನಿಮ್ಮದೇ. ನಿಮ್ಮನ್ನೇ ನಂಬ್ಕೊಂಡು ನಾನು ಇವತ್ತು ಸಾಂಗನ್ನು ಮಾಡಿದ್ದೀನಿ. ಆ ಕರ್ನಾಟಕ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಒಂದೇ ಒಂದು ಸಲ ನಮ್ಮ ಸಾಂಗನ್ನು ನೋಡಿ ಎಲ್ಲ ಕಡೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.
ಈಗ ಸಾಂಗ್ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಾ ಅಂತ, ಏನಾದರೂ ಸಾಲ ಗೀಲ ಮಾಡ್ಕೊಂಡಿದ್ದೀರಾ, ಎಷ್ಟು ಖರ್ಚಾಯಿತು?
ಮೇಡಮ್, ಖಂಡಿತವಾಗ್ಲೂ ಸಾಲ ಮಾಡಿದ್ದೀನಿ. ಒಂದಿಬ್ಬರು ಮಾತ್ರ ಒಂದು ಹತ್ತು ಸಾವಿರ ರೂಪಾಯಿ, ಒಂದು ಐದು ಸಾವಿರ ರೂಪಾಯಿ, ಒಂದು ಐದು ಐದು ಸಾವಿರ ರೂಪಾಯಿ ಕೊಟ್ಟರು. ಅದನ್ನು ಬಿಟ್ಟರೆ ಟೋಟಲ್ ಒಂದು ಲಕ್ಷ ಖರ್ಚಾಗಿದೆ ಮೇಡಮ್. ಅದನ್ನು ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಅರ್ಧ ಪೇಮೆಂಟ್ ಮಾಡಿದ್ದೀನಿ, ಅರ್ಧ ಪೇಮೆಂಟ್ ಮಾಡಿಲ್ಲ. ಬಟ್ ಆ ಕಡೆಯಿಂದ ಪ್ರೆಷರ್ ಇದೆ, ಒಂದು ವಾರ ಹದಿನೈದು ದಿನ ಅಂತ ಟೈಮ್ ತೊಗೊಂಡಿದ್ದೀನಿ. ಬಟ್ ಅದರಿಂದ ನನಗೆ ಸಾಲ ಮಾಡ್ಕೊಂಡಿರೋದು ನನಗೆ ಮುಖ್ಯ ಆಗ್ತಿಲ್ಲ ಮೇಡಮ್. ಇದು ನನಗೆ ತಲುಪ್ತಿಲ್ವಲ್ಲ, ಅದೇ ತುಂಬ ಬೇಜಾರಾಗ್ತಿರೋದು, ನೋವಾಗ್ತಿರೋದು. ನಾವು ಇಷ್ಟು ಚೆನ್ನಾಗಿ ಮಾಡಿದ್ರು ಯಾಕೆ ತಲುಪ್ತಿಲ್ಲ ಅಂತ. ಸೊ ಇವಾಗಲೂ ನಾನು ಕೇಳ್ತಿದ್ದೀನಿ, ಸಾಲ ಮಾಡ್ಕೊಂಡ್ರೂ ಪರವಾಗಿಲ್ಲ. ನಾನು ಬೇಸಿಕಲಿ ನಾನು ಕ್ಯಾಬ್ ಡ್ರೈವರು ಮೇಡಮ್, ಕಾರ್ ಓಡಿಸಾದ್ರೂ ನಾನು ಸಾಲ ತೀರಿಸ್ತೀನಿ. ಬಟ್ ನನಗೆ ಸಾಂಗ್ ರೀಚ್ ಆಗಬೇಕು, ಜನಗಳು ನೋಡಿ ನಮಗೆ ಪ್ರೋತ್ಸಾಹ ನೀಡಬೇಕು, ಮುಂದೊಂದು ದಿನ ಸಿನಿಮಾ ಮಾಡೋಕ್ಕೆ ನಮಗೆ ಧೈರ್ಯ ಬರಬೇಕು. ಸೊ ಅದಕ್ಕೆ ಇಲ್ಲಿಂದನೇ ನಮ್ಮ ಒಂದು ಹೆಜ್ಜೆ ಸ್ಟಾರ್ಟ್ ಆಗಬೇಕು, ಜನಗಳಿಗೆ ನಾವು ಯಾರು ಅಂತ ಗೊತ್ತಾಗಬೇಕು. ಇನ್ನೂ ಒಂದು ವರ್ಷದೊಳಗಡೆ ನಾನು ಖಂಡಿತವಾಗ್ಲೂ ಅಪ್ಪು ಸರ್ ಸಿನಿಮಾ ಮಾಡಿ ನಾನು ಗೆದ್ದೇ ಗೆಲ್ತೀನಿ ಮೇಡಮ್.
ಅದೇ ಸಿನಿಮಾ ಬರುತ್ತೆ ಅಂತ ಹೇಳಿದ್ರಿ ಅಪ್ಪು ಸರ್ ಮೇಲೆ, ಯಾವ ರೀತಿ ಸಿನಿಮಾ ಅಂತ, ಯಾವ ಜಾನರಲ್ಲಿ ಬರುತ್ತೆ? ಏನಾದರೂ ಅವರ ಜೀವನ ಆಧಾರಿತ ಸಿನಿಮಾನ ಅಥವಾ ಹೇಗೆ ಅವ್ರ ಸಿನಿಮಾ ಮೇಲೆ ಆಧರಿಸಿ ಮಾಡ್ತಿರೋವಂಥದ್ದು?
ಮೇಡಮ್, ಅದನ್ನು ನಾನು ಇಷ್ಟು ಬೇಗ ಬಿಟ್ಕೊಡೋಕ್ಕೆ ಇಷ್ಟಪಡಲ್ಲ. ಬಟ್ ಒಂದಂತೂ ಹೇಳ್ತೀನಿ, ಸತ್ಯವಾಗ್ಲೂ ಅದು ತಾಯಿ ಮಗನ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಆ ತಾಯಿ ಮಗನ ನಡುವೆ ಅಪ್ ಅಪ್ಪು ಸರ್ ಪಾತ್ರ ಏನು ಅಂತ ಸಿನಿಮಾದಲ್ಲೇ ನೋಡಬೇಕಾಗತ್ತೆ. ಸೊ ಅದಕ್ಕೆ ನಾನು ಆ ಸಿನಿಮಾಗೆ ಬಂದಂಥ ಜನ ಆರರಿಂದ ಅರುವತ್ತು ವರ್ಷದವರೆಗೂ ಕೂಡ ತನ್ನ ಮಕ್ಕಳನ್ನು ತನ್ನ ಪೇರೆಂಟ್ಸ್ ಬಂದು ಕರ್ಕೊಬಂದು ಸಿನಿಮಾ ತೋರಿಸ್ಬೇಕು. ಸೊ ಅದು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಆ ಪ್ರೊಜೆಕ್ಟ್ ಹಾಕಿ ನಾನು ಆ ಸಿನಿಮಾನ ಜ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಥರ ಒಂದು, ಅಂದರೆ ಇವತ್ತಿನ ಯುವ ಪೀಳಿಗೆಗೆ ಆ ಸಿನಿಮಾ ಮಾಡಬೇಕು ಅಂತ ನಾನು ನೋಡ್ತಿರೋದು. ತಾಯಿ ಮಗನ ನಡುವೆ ನಡುವೆ ಬರುವಂಥ ಒಂದು ಸಂಬಂಧನೇ ಅಪ್ಪು ಸರ್ ಸಿನಿಮಾ ಆಗಿರ್ತದೆ. ಸೊ ಅದಕ್ಕೇ ನಾನು ಮಾಡೋಕ್ಕಿಂತ ಮುಂಚೆ ಫಸ್ಟು ನಾನು ಯಾರು ಅಂತ ಗೊತ್ತಾಗಬೇಕು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ ನಾನು ಹೇಳ್ಬಾರ್ದು ಇನ್ನೊಬ್ಬರ ಬಗ್ಗೆ, ಅಂದರೆ ಅವ್ರವ್ರ ಅದೃಷ್ಟ ಅಂತ ಹೇಳ್ತಾರಲ್ಲ, ಸೊ ನಮ್ಮ ದುರಾದೃಷ್ಟ ಇದು. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಅಂದರು. ಈಗ ಯಾರು ಆರ್ ಸಿ ಬಿ ಸಾಂಗ್ಸ್ನ ಕನ್ನಡ ಸಾಂಗ್ಸ್ಗಳನ್ನ ತಗೊಂಡು ಪ್ರಸನ್ನ ಅಂತ ಮಾಡ್ತಾರೆ. ಸೊ ಅವರೆಲ್ಲ ಎಲ್ಲೆಲ್ಲೋ ಹೋಗ್ತಿದ್ದಾರೆ. ಅಂದರೆ ಅದು ಅವರ ವೃತ್ತಿ, ಅದು ಅವರ ಜೀವನ, ಹೋಗಲಿ, ಅವ್ರ ಕಲೆಗೆ ಅವ್ರಿಗೆ ಬೆಲೆ ಸಿಗಲಿ. ಬಟ್ ನಮ್ಮ ಕಲೆಗೂ ಒರಿಜಿನಲ್ ಕಲೆಗೆ ಯಾಕೆ ಸಿಗ್ತಿಲ್ಲ ಅನ್ನೋದೇ ನಮ್ಗೆ ಒಂದು ಬೇಸರ ಇರೋದು. ಸೊ ಅವರು ಅವ್ರು ಎಲ್ಲರೂ ಕಲೆ ಇರೋಂಥವ್ರು ಪ್ರತಿಯೊಬ್ಬರು ಬೆಳಿಬೇಕು, ನಾವು ಅದನ್ನೇ ಕೇಳ್ಕೊಳ್ಳೋದು. ಬಟ್ ನಮ್ಮ ಕಲೆಗೂ ಕೂಡ ಜನಗಳು ಪ್ರೋತ್ಸಾಹಿಸಿ ನೋಡಿ ನಮಗೊಂದು ಆಶೀರ್ವಾದ ಮಾಡಿ ಅಂತ ನಾವು ಕೇಳ್ಕೊತಿದ್ದೀವಿ ಅಷ್ಟೇ.
ಅದೃಷ್ಟ ಜೊತೆಗೆ ಹಾರ್ಡ್ ವರ್ಕ್, ಇದ್ರ ಜೊತೆಗೆ ನಿಮ್ಮ ಸ್ಟ್ರಾಟಜಿ ಅನ್ನುವಂಥದ್ದು ತುಂಬ ಮುಖ್ಯ. ಎಲ್ಲಾದರೂ ಅದನ್ನು ಅಪ್ಲೈ ಮಾಡಿದ್ರ ಸ್ಟ್ರಾಟಜಿ ಅನ್ನುವಂಥದ್ದು? ಯಾಕಂದರೆ ಒಂದು ಕೆಲಸ ನಾವು ಮಾಡಿದ ತಕ್ಷಣ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ, ಅದು ಎಕ್ಸಿಕ್ಯೂಟ್ ಮಾಡೋ ವೇ ಇರುತ್ತೆ. ಮಾರ್ಕೆಟಿಂಗ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪ್ರಮೋಷನ್ ಮಾಡುವಂಥದ್ದು. ಈಗ ಸಿನಿಮಾ ರಿಲೀಸ್ ಮಾಡಿದ ತಕ್ಷಣ ಅದು ವರ್ಕ್ ಆಗುತ್ತೋ ಇಲ್ವೋ, ಪ್ರಮೋಷನ್ ಅನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಸಾಂಗ್ ಪ್ರಮೋಷನ್ಸ್ ಅದ್ರ ಬಗ್ಗೆ ಗಮನ ಕೊಡಬೇಕಿತ್ತೇನೋ.
ಮೇಡಮ್, ನಾನು ಅದನ್ನೇ ಈಗ ಹೇಳಕ್ಕೆ ಬಂದಿದ್ದು. ನಾನು ಸಿನಿಮಾ ಮಾಡೋಕ್ಕಾಗಲಿ ಸಾಂಗನ್ನು ಮಾಡಿರೋದಾಗಲಿ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾದವ್ರನ್ನ ನಂಬ್ಕೊಂಡು ಅಂತ ಯಾನಿಕಂದೆ ಅಂತಂದರೆ, ಇವತ್ತು ಪ್ರಮೋಷನ್ ಮಾಡಬೇಕು ಅಂತಂದರೆ ದುಡ್ಡಿಲ್ಲದೆ ಯಾವುದೂ ಆಗಲ್ಲ ಮೇಡಮ್. ಯಾವುದೇ ಒಂದು ಈ ಏನಾದ್ರು ಒಂದು ಹೆಜ್ಜೆ ಇಡಬೇಕು ಅಂದರೆ ಇವತ್ತು ಪ್ರತಿಯೊಂದು ಪ್ರಪಂಚನೇ ದುಡ್ಡು ಆವರಿಸ್ಕೊಬಿಟ್ಟಿದೆ. ಸೊ ಆಲ್ರೆಡಿ ನಾನು ಸಾಲ ಮಾಡ್ಕೊಂಡು ಸಾಂಗ್ ಮಾಡಿಬಿಟ್ಟಿದ್ದೀನಿ. ಸೊ ಅದರಿಂದ ನಾನು ಮೀಡಿಯಾದವ್ರಿಗೆ ಆಗಲಿ, ಅಂದರೆ ಕೆಲವರು ಕಮರ್ಷಿಯಲ್ ಅಂತ ಹೇಳ್ತಾರೆ, ಅಥವಾ ಸೋಷಿಯಲ್ ಮೀಡಿಯಾದವರು ಕೂಡ ಫ್ರೆಂಡ್ಸ್ಗಳು ಕೂಡ ಕಮರ್ಷಿಯಲ್ ಅಂತ ಹೇಳ್ತಾರೆ. ಸರ್ ದಯಮಾಡಿ ಇದೊಂದು ಮಾಡಿಕೊಡಿ ಅಂತ ಕೇಳಿದಾಗ ಯಾರು ಕೂಡ, ಅಂದರೆ ಇವತ್ತು ನೀವು ಕರೆದು ನನ್ನ ಕೂರ್ಸ್ ಮಾತಾಡ್ತಿದ್ದೀರಾ, ನನ್ನ ಹತ್ರ ಒಂದು ರೂಪಾಯಿ ಇಸ್ಕೊಂಡಿಲ್ಲ ನಿಮ್ಮ ಚಾನಲ್. ಸೊ ಈ ಥರ ಏನಾದ್ರು ನಂಗೆ ಸಪೋರ್ಟ್ ಸಿಕ್ಬಿಟ್ಟಿದ್ದಿದ್ರೆ ಮೇಡಮ್ ನಾನು ಈ ಸ್ಟ್ರಗಲ್ನ ಮಾಡೋಂಗಿರಲಿಲ್ಲ. ನಾನು ಸ್ಟ್ರಾಟಜಿ ಮಾಡಿ ಮಾಡ್ತಾಯಿದ್ದೀನಿ. ಓ ಸೊ ಈ ಥರ ಒಂದು ರಿಕ್ವೆಸ್ಟಲ್ಲಿ ಮಾಡ್ತಾಯಿದ್ದೀನಿ, ಯಾರ್ಯಾರನ್ನ ಹಿಡಿಬೇಕು ಮಾತಾಡಿಸ್ಬೇಕು, ಹಿಂಗೆ ಹಿಂಗಿದೆ ಅಂತ ಇದ್ದೀನಿ. ಬಟ್ ಇವತ್ತು ಕಮರ್ಷಿಯಲ್ ಆಗಿರೋದ್ರಿಂದ ನಾನು ಇನ್ನೂ ಇಲ್ಲೇ ಇದ್ದೀನಿ ಅಂತ ಹೇಳಿ
ಇನ್ಸ್ಟಾ ಪೇಜಲ್ಲಿ ಹಾಕುವಂಥದ್ದು.
ಮೇಡಮ್ ನಾವು ಆ ಥರ ಅದೇ ಹೇಳಿದ್ನಲ್ಲ ಮೇಡಮ್, ನಮ್ಮದು ಪ್ರೊಫೆಷ್ನಲ್ ಆಗಿ ನಾನು ಯೋಚನೆ ಮಾಡೋಕೆ ಹೊರಟಿದ್ದೀನಿ. ಸೊ ನಾವೇನಾದರೂ ಒಂದು ವೇ ಮಾಡಿದ್ರೆ ಜನಗಳಿಗೆ ಅದು ನಮ್ಮಿಂದ ಒಳ್ಳೇದಾಗಬೇಕು, ಅದು ನಮ್ಮಿಂದ ಏಯ್ ಅವ್ನು ಚೆನ್ನಾಗಿ ಮಾಡೋವನೇ ಅನಿಸ್ಬೇಕು. ಸೊ ಆಮೇಲೆ ಇನ್ನೊಂದು, ಇವತ್ತು ಕೆಲವರು ನನ್ನ ಫ್ರೆಂಡ್ಸ್ ಹೇಳೋ ಥರ ನಮ್ಮ ನಮ್ಗೆ ಆ ಥರ ಐಡಿಯಾಲಜಿ ಬರೋಲ್ಲ ಮೇಡಮ್. ರೀಲ್ಸ್ ಅಂದರೆ ಅದು ತಪ್ಪು ಅಂತ ನಾನು ಆ ಥರ ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ನಾವು ಯಾವತ್ತೂ ಕೂಡ ಆ ಥರ ಯೋಚನೆ ಮಾಡಿಲ್ಲ, ದೊಡ್ಡ ಮಟ್ಟದಲ್ಲೇ ಯೋಚನೆ ಮಾಡೋಕೆ ಹೊರಟಿದ್ದೀವಿ. ಮಾಡಿದ್ರೆ ಸಿನಿಮಾ ಮಾಡಬೇಕು, ಒಳ್ಳೆ ಥರದ್ರಲ್ಲಿ ಸಿನಿಮಾ ಮಾಡಬೇಕು, ಮತ್ತು ಈ ಥರ ಸಾಂಗ್ಸ್ ಮಾಡ್ತೀವಿ, ಒಂದು ಪ್ರೊಫೆಷ್ನಲ್ ಆಗಿ ಹೋಗ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದಿದ್ದೀವಿ. ಬಟ್ ಒಂದೇನಪ್ಪ ಅಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ ಮೇಡಮ್. ಸೊ ಅದರಿಂದ ನಾವು ರೀಚ್ ಆಗ್ತಿಲ್ವೇನೋ ಅನ್ನೋದೇ ನಮ್ಮ ಒಂದು ದುರುದ್ದೇಶ ಅಂತ ಅನ್ಕೊತೀನಿ ನಾನು. ಸೊ ಇವತ್ತಿಂದಾದರೂ ನನ್ನ ಲಕ್ ಚೇಂಜ್ ಆಗಲಿ ನಿಮ್ಮ ಚಾನಲ್ ಮುಖಾಂತರ ಅಂತ ಅಂದ್ಕೊಂಡು ಬಂದಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೋ.
ಕೆಲವರು ಸೆಲೆಬ್ರಿಟಿಗಳನ್ನೆಲ್ಲ ಮೀಟ್ ಮಾಡೋವಂಥದ್ದು ಮಾಡ್ತಾರೆ, ಅದೊಂದು ರೀತಿ ಸಾಹಸ. ಅಂದರೆ ಕಾಂಟ್ಯಾಕ್ಟ್ ಇರೋದಿಲ್ಲ, ಬಟ್ ಎಲ್ಲೋ ಟ್ರೈ ಮಾಡಬೇಕು, ಅವ್ರ ಮನೆ ಮುಂದೆ ಆದರೂ ಹೋಗಿ ಕೇಳಿಕೊಂಡು ಒಂದು ಪೋ ಏನೋ ರಿಲೀಸ್ ಮಾಡಿಸ್ಬೇಕು ನಮ್ಮ ಪೋಸ್ಟರು ಸಿನಿಮಾದ ಅನ್ನೋವಂಥದ್ದು. ನಿಮ್ಗೆ ಯಾವತ್ತಾದರೂ ಆ ಥಾಟ್ ಬಂದಿತ್ತಾ? ಯಾವತ್ತಾದರೂ ಮೀಟ್ ಮಾಡಿದ್ರಾ?
ಮೇಡಮ್, ನೀವು ಏನೇನು ಕೇಳ್ತಿದ್ದೀರ ಸ್ಟ್ರಾಟಜಿ, ನೀವು ಏನೇನು ಕೇಳ್ತಿದ್ದೀರ ಸೆಲೆಬ್ರಿಟಿ ಎಲ್ಲನೂ ಮಾಡ್ಬಿಟ್ಟಿದ್ದೀನಿ. ಶಿವಣ್ಣವ್ರ ಮನೆ ಹತ್ರ ಹೋಗ್ಬಿಟ್ಟು, ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ ಮೇಡಮ್, ಅಪ್ಪು ಸರ್ ಸಾಂಗ್ ಮಾಡಿದ್ನಲ್ಲ ಅವತ್ತು ಅವ್ರ ಕೈಯಿಂದನೇ ರಿಲೀಸ್ ಮಾಡಿಸ್ಬೇಕು ಅಂತೇಳಿ ಅಪ್ಪು ಸರ್ ಶಿವಣ್ಣವ್ರ ಮನೆ ಹತ್ರ ಹೋಗಿ ಕಾದಿದ್ದೀನಿ. ಬಟ್ ಅವರೆಲ್ಲ ಹೊರಗಡೆ ಶೂಟಲ್ಲಿ ಇದ್ದಿದ್ದರಿಂದ ಮತ್ತೆ ನಾನು ಹೋಗೋಕ್ಕಾಗಲಿಲ್ಲ, ಮತ್ತೆ ನನಗೆ ಮಾಹಿತಿ ಕರೆಕ್ಟಾಗಿ ಸಿಗಲಿಲ್ಲ. ಅದಾದಮೇಲೆ ಮತ್ತೆ ಇನ್ನೊಂದಷ್ಟು ಜನನ ನಾನು ಕಾಂಟ್ಯಾಕ್ಟು ಮಾಡಿದ್ದೀನಿ ಮೇಡಮ್, ಬಟ್ ಸಿಗೋಕ್ಕಾಗ್ತಿಲ್ಲ ಅವರು ಹೆಂಗೆ. ನಾ ಆಮೇಲೆ ಅವ್ರ ಹತ್ರ ಡೈರೆಕ್ಟಾಗಿ ಕರ್ಕೊಂಡು ಹೋಗೋವಂಥವ್ರು ನನಗೆ ಸಿಗ್ತಿಲ್ಲ. ಸೊ ಅದರಿಂದ ನಾನು ಆ ಥರ ಎಲ್ಲ ಥರನೂ ನಾನೇ ಉದ್ದೇಶಪೂರ್ವಕವಾಗಿ ಹೋಗಿ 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 ಟ್ರೈ ಮಾಡಿದ್ದೀನಿ. ಮತ್ತು ಅವ್ರ ಕಾಂಟ್ಯಾಕ್ಟಲ್ಲಿ ಯಾರಿರ್ತಾರೋ ಅವ್ರನ್ನೂ ಸುಧಾ ನಾನು ಕೇಳಿದ್ದೀನಿ. ಅವರು ಇವತ್ತಿನ ಅವರೆಲ್ಲ ಹೋಗಿದ್ದಾರೆ ಹಂಗೆ, ಅದು ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಗೊತ್ತಿಲ್ಲ ಮೇಡಮ್. ಬಟ್ ನಾನು ಯಾರೂ ಒಬ್ರ ಹತ್ರನೂ ಕರ್ಕೊಂಡು ಹೋಗಲಿಲ್ಲ. ಕೊನೆಗೆ ನಾನು ಬಂದಿದ್ದೆ ಮೀಡಿಯಾಗೆ. ಸೊ ದಯವಿಟ್ಟು ಇದನ್ನೇನಾರ ಶಿವಣ್ಣವ್ರಿಗೆ ತಲುಪಿದ್ರೆ ನಾನು ಸತ್ಯವಾಗ್ಲೂ ಹೇಳ್ತೀನಿ, ಪ್ರಮಾಣವಾಗ್ಲೂ ಒಂದು ಸಲ ಅವ್ರನ್ನ ಮೀಟ್ ಮಾಡಿ ನಾನು ಅಪ್ಪು ಸರ್ ಸಾಂಗ್ನ ಅವ್ರಿಗೆ ತೋರಿಸ್ಬೇಕು ಮೇಡಮ್. ಅದೇ ನನ್ನ ಆಸೆ ಇರೋದು. ಸೊ ಅದಾದ ನಂತರ ನಾನು ಸಿನಿಮಾ ಮಾಡ್ತೀನಿ.
ಓಕೆ, thank you. ನಿಮ್ಮ ಕನಸು ಆಸೆ ಏನಿದೆ ಆದಷ್ಟು ಬೇಗ ಈಡೇರಲಿ. ನಿಮ್ಮ ಹಾರ್ಡ್ ವರ್ಕ್ ಜೊತೆಗೆ ಆ ಒಂದು ಅದೃಷ್ಟ ಅನ್ನೋದು ಕೂಡ ಬೇಗ ಬರಲಿ.
Thank you, thank you madam.
So ಇದಿಷ್ಟು ವಿಜಯ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.